ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಜೆ. ಇವತ್ತಿನ ಮಾತು ನಂಬಿಕೆ. ಅತಿಯಾದ ಪ್ರೀತಿ, ಅತಿಯಾದ ನಂಬಿಕೆ, ಅತಿಯಾದ ವಿಶ್ವಾಸ ಇವೆಲ್ಲವೂ ಒಂದಲ್ಲ ಒಂದು ದಿನ ನಮಗೆ ನೋವು ಉಂಟು ಮಾಡುತ್ತದೆ. ಕೆಲವರು ಸುಳ್ಳು ಹೇಳುತ್ತಿದ್ದರೂ ಅದು ನಮಗೆ ಗೊತ್ತಿರುತ್ತದೆ. ಆದರೂ ನಾವು ಗೊತ್ತಿಲ್ಲದಂತೆ ಸುಮ್ಮನೆ ಇರ್ತೀವಿ. ಯಾಕಂದರೆ ಇವತ್ತಲ್ಲ ನಾಳೆ ಬದಲಾಗುತ್ತಾರೆ ಅನ್ನೋ ನಂಬಿಕೆ. ಅವಶ್ಯಕತೆ ಇದ್ದಾಗ ನೆನಪು ಮಾಡಿಕೊಳ್ಳುವವರೇ ಬುದ್ಧಿವಂತರು. ಅವರ ಮೇಲೆ ಅತಿಯಾದ ನಂಬಿಕೆ ಇಟ್ಟ ನಾವೇ ದಡ್ಡರು. ನಮ್ಮ ಬದುಕಿನಲ್ಲಿ ಬಂದು ಮೋಸ ಮಾಡಿ ಹೋದವರಿಗೆ ನಮ್ಮ ಮನಸ್ಸಿನಲ್ಲಿ ಅತಿ ದೊಡ್ಡ ಸ್ಥಾನವನ್ನು ಕೊಟ್ಟು ತಪ್ಪು ಮಾಡಿರುತ್ತೇವೆ. ಅಂಥವರು ನಂಬಿಕೆ ದ್ರೋಹಿಗಳು. ಯಾರನ್ನು ಅತಿಯಾಗಿ ಹಚ್ಚಿಕೊಳ್ಳಬೇಡಿ. ಅತಿಯಾದರೆ ಅಮೃತವು ವಿಷವಾಗುತ್ತದೆ. ಹಾಗೆ ಅತಿಯಾದ ನಂಬಿಕೆ ನಿಮ್ಮನ್ನು ಬ್ಲಾಕ್ ಲಿಸ್ಟಲ್ಲಿ ಸೇರಿಸುತ್ತದೆ. ನಂಬಿಕೆ ಇದ್ದಲ್ಲಿ ಮೌನವೂ ಅರ್ಥವಾಗುತ್ತದೆ. ಅದಿಲ್ಲವಾದಲ್ಲಿ ಪ್ರತಿ ಪದವೂ ಅಪಾರ್ಥವೇ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ, ಗೆಲುವು ಯಾವತ್ತೂ ನಿಮ್ಮದೇ. ನಂಬಿಕೆ ಎಂಬ ಗಾಜು ಒಡೆದು ಹೋದರೆ ಮತ್ತೆ ಕೂಡದು. ನಾವು ಜೀವನದಲ್ಲಿ ಎಷ್ಟೋ ಸಲ ಕೆಲವರಿಂದ ಮೋಸ ಹೋಗಿರಬಹುದು. ಆದರೆ ಅದಕ್ಕೆ ಕಾರಣ ಅವರ ಬುದ್ಧಿವಂತಿಕೆ ಅಲ್ಲ, ನಾವು ಅವರ ಮೇಲೆ ಇಟ್ಟಿರೋ ನಂಬಿಕೆ. ಜೀವನದಲ್ಲಿ ಪ್ರೀತಿ, ನಂಬಿಕೆ ಯಾವತ್ತೂ ಕಳೆದುಕೊಳ್ಳಬೇಡಿ. ಏಕೆಂದರೆ ಪ್ರೀತಿ ಎಲ್ಲರ ಮೇಲೂ ಹುಟ್ಟುವುದಿಲ್ಲ, ನಂಬಿಕೆ ಎಲ್ಲರ ಮೇಲೂ ಬರೋದಿಲ್ಲ. ಅಳತೆ ಮೀರಿ ಮಾಡಿದ ಸಾಲ, ಅದ್ಧೂರಿಯಿಂದ ಮಾಡಿದ ಮದುವೆ, ಸರಳತೆ ಮೀರಿ ತೋರಿಕೆಯ ಬದುಕು, ಅತಿಯಾದ ಒಬ್ಬರ ಮೇಲಿರುವ ನಂಬಿಕೆ, ಅಪಾರವಾದ ಪ್ರೀತಿ, ನಂಬಿಕೆ ಇದು ಯಾವತ್ತೂ ಒಳ್ಳೆಯದಲ್ಲ. ನಂಬಿಕೆ ಇಲ್ಲದ ಬದುಕು ದಿಕ್ಕು ಕಾಣದ ದೋಣಿಯಂತೆ. ಎಷ್ಟೇ ಹುಟ್ಟು ಹಾಕಿದರೂ ದಡ ತಲುಪಲು ಸಾಧ್ಯವಿಲ್ಲ.
ಮುಖಕ್ಕೆ ಮಸಿ ಬಳಿಯೋರ್ನ ನಂಬಬಹುದು, ಆದರೆ ನಂಬಿಕೆ ಅನ್ನೋ ಬಣ್ಣ ಬಳ್ಕೊಂಡು ನಾಟಕ ಮಾಡೋರ್ನ ನಂಬಬೇಡಿ. ಯಾರ ನಂಬಿಕೆಯನ್ನು ಗಳಿಸಬೇಕಿಲ್ಲ, ಅವರಾಗಿಯೇ ನಮ್ಮನ್ನು ನಂಬಿದರೆ ಅದನ್ನು ಉಳಿಸಿಕೊಂಡು ಹೋದರೆ ಸಾಕು. ನಂಬಿಕೆ ಒಂದು ಸಿಹಿಯಾದ ಹೂವಿನಂತೆ, ನಿಜವಾಗಿಯೂ ಸುಗಂಧಮಯ. ಆದರೆ ಒಮ್ಮೆ ನಾಶವಾದರೆ ಅದನ್ನು ಮತ್ತೆ ಪಡೆಯಲು ಕಷ್ಟ. ನಂಬಿಕೆ ಎನ್ನುವುದು ಮನಸ್ಸಿನಲ್ಲಿ ಹುಟ್ಟುವುದಾಗಿರಬೇಕೇ ಹೊರತು ಮೂರನೆಯವರ ಮಾತಿನಿಂದ ಬರುವುದಾಗಿರಬಾರದು. ತೊಂದರೆಗಳಿಗೆ ಎರಡು ಕಾರಣವಂತೆ. ಒಂದು ಕೆಟ್ಟವರ ಮೇಲೆ ನಂಬಿಕೆ ಇಡುವುದು, ಇನ್ನೊಂದು ಒಳ್ಳೆಯವರ ಮೇಲೆ ಸಂಶಯ ಪಡುವುದು. ನೇರವಾಗಿ ಮಾತನಾಡುವವರ ಜೊತೆ ಯಾರೂ ಇರಲ್ಲ, ಬಣ್ಣ ಬಣ್ಣದ ಮಾತನಾಡುವವರ ಜೊತೆ ಎಲ್ಲರೂ ಇರುತ್ತಾರೆ. ನಂಬಿಕೆ ದ್ರೋಹ ಮಾಡಿದವರಿಗೂ ಧನ್ಯವಾದ ಹೇಳಲೇಬೇಕು. ಏಕೆ ಗೊತ್ತಾ? ಎಲ್ಲರ ಮೇಲೂ ನಂಬಿಕೆ ಇಡಬಾರದು ಎಂಬ ಪಾಠ ಕಲಿಸಿಕೊಟ್ಟಿದ್ದಕ್ಕೆ. ನಾಣ್ಯಕ್ಕೆ ಹೇಗೆ ಎರಡು ಮುಖವು ಇರುತ್ತದೆಯೋ ಹಾಗೆ ಮನುಷ್ಯನಿಗೂ ಎರಡು ಮುಖ, ಹೊರಗೊಂದು ಒಳಗೊಂದು, ಅವಶ್ಯಕತೆಗೆ ತಕ್ಕಂತೆ ಬದಲಾಯಿಸುತ್ತಾರೆ. ಇದುವೇ ವಾಸ್ತವ ಸತ್ಯ. ಒಂದು ಸರಿ ಸುಳ್ಳು ಹೇಳಿದರೆ ಸಾವಿರ ಸುಳ್ಳುಗಳನ್ನು ಹೇಳೋಕೆ ಮುನ್ನುಡಿ ಬರೆದಂತೆ. ಆದರೆ ಇದರಿಂದ ನಿಮ್ಮವರು ನಿಮ್ಮ ಮೇಲೆ ಇಟ್ಟ ನಂಬಿಕೆ ಕ್ಷಣದಲ್ಲಿ ಕಳೆದುಕೊಳ್ಳಬೇಕಾಗುತ್ತದೆ. ಆದ್ದರಿಂದ ಎಂಥ ಪರಿಸ್ಥಿತಿಯಲ್ಲೂ ಸುಳ್ಳಿಗೆ ಹತ್ತಿರವಾಗಬಾರದು. ಜೀವನದಲ್ಲಿ ತಪ್ಪು ಮಾಡಿದರೆ ಪರವಾಗಿಲ್ಲ, ಆದರೆ ನಂಬಿಕೆ ದ್ರೋಹ ಮಾಡಬೇಡಿ. ಈಗ ನಡೆಯುವುದನ್ನು ಒಪ್ಪಿಕೋ, ಹಿಂದೆ ನಡೆದದ್ದನ್ನು ಬಿಟ್ಟುಹಾಕು, ಮುಂದೆ ನಡೆಯುವುದರ ಮೇಲೆ ನಂಬಿಕೆ ಇಡು. ನಾವು ಪ್ರತ್ಯಕ್ಷ ಕಂಡಿದ್ದನ್ನೇ ಸುಳ್ಳು ಎಂಬಂತೆ ಹೇಳುವ ಜನರ ನಡುವೆ ನಮ್ಮ ಸುತ್ತಲಿನವರು ಯಾವಾಗಲೂ ನಮಗೆ ಸತ್ಯವನ್ನೇ ಹೇಳುತ್ತಾರೆ ಎಂದು ನಂಬುವುದು ನಮ್ಮ ಮೂರ್ಖತನ. ಅವಕಾಶಕ್ಕಾಗಿ ಸೇರುವ ಸ್ನೇಹ, ಅವಶ್ಯಕತೆಗಾಗಿ ಸೇರುವ ಸಂಬಂಧಗಳು ಎಂದೂ ಶಾಶ್ವತವಲ್ಲ. ಧನ್ಯವಾದಗಳು ಸ್ನೇಹಿತರೆ.